ಉತ್ತರದ ವಿಧುರ ನಗರವೇ ನಮ್ಮ ಶಿರಸ್ಸು, ದಕ್ಷಿಣದ ಶ್ರೀ ಅರಿಕೊಟ್ಟಾರವೇ ನಮ್ಮ ಪಾದಯುಗ್ಮಗಳು, ಸಹ್ಯಾದ್ರಿ ಸಾಲುಗಳೇ ನಮ್ಮ ಬಲಿಷ್ಠ ಬಾಹುಗಳು. ನಾವು ಅಡಿಯಿಟ್ಟರೆ ಭಾರತವೇ ಅಡಿಯಿಟ್ಟಂತೆ. ನಾವು ಕನ್ನಡಿಗರು, ನಮ್ಮುಸಿರು ಕನ್ನಡ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಭುವನೇಶ್ವರಿ.
ನೀವು ನನ್ನ ಹಿಂದೆ ಏನು ನೋಡ್ತಾ ಇದ್ದೀರೋ ಇದನ್ನು ತೌಸಂಡ್ ಬುದ್ಧಾಸ್ ಕೇವ್ ಅಂತ ಕರೀತಾರೆ, ಸಾವಿರ ಬುದ್ಧರ ಗುಹೆಗಳು ಅಂತ. ಆಯಿತಾ? ಇದು ಒಂದು ಮರುಭೂಮಿಯ ಮಧ್ಯದಲ್ಲಿದೆ. ಅಲ್ಲಿ ಟಿಕೆಟ್ ಕೌಂಟ್ರು, ಟಿಕೆಟ್ ಕೌಂಟ್ರಲ್ಲಿ ನಿಮಗೆ ನಲ್ವತ್ತು ಯುವಾನ್, ನಲ್ವತ್ತು ಯುವಾನ್ ಅಂದರೆ ನಾನ್ನೂರ ನಲ್ವತ್ತು ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ ಇಂಡಿಯಾಕ್ಕೆ ಹೋಲಿಸಿದರೆ. ಇನ್ನು ಅರವತ್ತು ವರ್ಷದ ಮೇಲ್ಪಟ್ಟವರಿಗೆ ಇಪ್ಪತ್ತು ಯುವಾನ್, <laughs> ಇವರಿಗೆಲ್ಲ ಇಪ್ಪತ್ತು ಯುವಾನ್. <laughs> ಆಯಿತಾ? ಓಕೆ, ಈಗ ಅಲ್ಲಿ ಒಳಗಡೆ ಹೋಗುವ. ಫೋಟೋಗ್ರಫಿ ಎಲ್ಲವೂ ಇದ್ದರೆ ಫೋಟೋಗ್ರಫಿ ಮಾಡ್ತೇನೆ, ವಿಡಿಯೋವನ್ನು ತೋರಿಸ್ತೇನೆ, ಇಲ್ಲಾಂದರೆ ಮತ್ತೆ ಹೇಳ್ತೇನೆ ಏನಿದೆ ಅಂತ. ಬನ್ನಿ ಹೋಗುವ.
ಮಿಕ್ಸ್ ತಗೊಳ್ಳೋಣ.
ಇದು ಇಲ್ಲೇ ಬೆಳೆದಿರೋ ದ್ರಾಕ್ಷಿಗಳು.
ಹ್ಮ್ ಬರ್ತಾ ನೋಡಿದ್ಯಲ್ಲ ಅಲ್ಲ.
ಅಂದರೆ ಯಾವ ಏರಿಯಾ, ಹಾಂ ಅದೇ ಫುಲ್ ಹಾಕಿದ್ರಲ್ಲ ಅದೇ, ಇದು ಯಾವ ಏರಿಯಾದಲ್ಲಿ ಬೆಳೆದಿದೆ ಅಂತ ಬರೆದಿದ್ದಾರೆ, ಬಟ್ ಅವ್ರ ಭಾಷೆಯಲ್ಲಿ ಬರೆದಿದ್ದಾರೆ, ಗೊತ್ತಾಗ್ತಾ ಇಲ್ಲ ಏನಂತ. ಸರ್ ಏನ್ ಸರ್ ಅವಾಗಿನ ನಿಮ್ಮ ಮಗ ಇಲ್ಲ, ನನ್ನನ್ನೇ ಮಗನೇ ಮಗನೇ ಅಂತ ಕರಿತಾ ಇದ್ದಾರೆ ಅವ್ರ
ಮಾಡ ನನ್ನ ಮಾಡ
ಆ
ಪ್ರೀತಿಯಿಂದ.
ಮಾಡು ಮಗನೇ,
ಅಣ್ಣ ಆಯ್ತು
ಬಿಡ್ತಾನೆ ಇಲ್ಲ.
ಮಾಡ ಮಗನೇ, ಮಾಡು ಮಾಡು.
ನನ್ ಹಾ ಅಣ್ಣ, ನೀನ್ ನನ್ನ ತಂಗಿ,
ಅಂದ್ರೆ ನನ್ನ ಅಣ್ಣ ನೆಲ ಯಾವಾಗ ಬರ್ಕೊಡ್ತೀರಾ?
ಹಾ ಅವ ಇಲ್ಲ.
ಅವ್ವ, ಅಮ್ಮ ಎಲ್ಲ ಹೌದು ನೀವು ನನ್ಗೆ.
ಅವ್ವ ಅಮ್ಮ ಡ್ಯಾಡ್ which ದ್ರಾಕ್ಷಿ
ಈ ದ್ರಾಕ್ಷಿ ಮಾತ್ರ ತುಂಬ ಚೆನ್ನಾಗಿದೆ. ಇಲ್ಲೇ ಲೋಕಲಲ್ಲಿ ಬೆಳೆದಿದ್ದಂತೆ ಇದೆಲ್ಲ. ನಾವು ಬರ್ತಾ ಎಲ್ಲ ದ್ರಾಕ್ಷಿ ಇತ್ತಲ್ಲ ಮರುಭೂಮಿಯಲ್ಲಿ ಅದು. ಇದು ನೋಡಿ, ಇದು ಸಾವಿರ ಬುದ್ಧರ ಗುಹೆಗೆ ದಾರಿ. ಇದು ಬಹಳ ಪುರಾತನವಾದ ಜಾಗ ಇದು. ಬುದ್ಧ ಭಿಕ್ಷುಗಳು, ಬೌದ್ಧ ಸನ್ಯಾಸಿಗಳು ಬಂದು ಇಲ್ಲಿ ತಪಸ್ಸನ್ನು ಮಾಡ್ತಿದ್ರಂತೆ. ಬುದ್ಧನೂ ಕೂಡ ಇಲ್ಲಿ ಬಂದು ಹೋಗಿದ್ರು ಅಂತ ಹೇಳಿ ಕೆಲವರು ಹೇಳ್ತಾರೆ. ಸರಿಯಾದ ಇತಿಹಾಸ ಇನ್ನು ಓದಿ ನೋಡ್ಬೇಕಷ್ಟೇ, ಒಬ್ಬೊಬ್ಬರು ಒಂದೊಂದು ಇತಿಹಾಸ ಹೇಳ್ತಾರೆ. ನೋಡುವ ಬನ್ನಿ. ಬೌದ್ಧ ಭಿಕ್ಷುಗಳು ಈ ಥರ ಗುಹೆಯನ್ನು ಕೊರೆದು ಇಲ್ಲೆಲ್ಲ ಧ್ಯಾನ ಮಾಡ್ತಾ ಇದ್ರಂತೆ. ಆವಾಗ ಅವರ ಅಡಿಗೆಗಳು ಅದೆಲ್ಲ ಅಲ್ಲಿ ನಡೀತಾ ಇತ್ತಂತೆ. ಅಂದರೆ ಅವರು ಸುಮಾರು ತಿಂಗಳುಗಳ ಕಾಲ ಧ್ಯಾನ ಕೂರ್ತಿದ್ರಲ್ಲ, ಅವ್ರಿಗೆ ಬೇಕಲ್ಲ ಆಹಾರ ಉಪಚಾರಗಳೆಲ್ಲ, ಅದೆಲ್ಲ ಇಲ್ಲಿ ಮಾಡ್ತಾ ಇದ್ರಂತೆ ಇದರೊಳಗಡೆ. ಬುದ್ಧರ ಎಲ್ಲ ಚಿತ್ರಪಟಗಳು ಇದೆಯಂತೆ ಇಲ್ಲಿ. ಎಲ್ಲ ಕ್ಲೋಸ್ ಆಗಿದೆ, ಸುಮಾರು ಕದ್ದು ಹಾಳಾಗಿದೆ ಅಂತ ಹೇಳ್ತಾರೆ. ಓ, ಇಲ್ಲೊಂದು ಓಪನ್ ಇದೆಯಲ್ಲ,
ಎರಡು.
Good good.
No photo, no touching.
ಹೌದಾ? ಇಲ್ಲಿ ಒಳಗಡೆ ಚೆನ್ನಾಗಿದೆ, ಬಟ್ ಹೋಗಿ ಹೋದರೆ ಫೋಟೋ ಗಿಟೋ ತೆಗಿಲಿಕ್ಕಿಲ್ಲ ಅಂತೆ.
Nithya
ನೋಡ್ಕೊಂಬರ್ತೀನಿ ಒಳಗಡೆ ಹೋಗ್ಬಿಟ್ಟು.
ನೋಡ್ಕೊಂಡು ಇಂಗ್ಲೀಷ್ ಬರೆದು ಓದ್ಕೊಂಬ
ಓಕೆ ಶೂರ್.
ಮರುಭೂಮಿಲಿ ಬಂದಿದ್ದಲ್ಲ, ಕರ್ಕಲಾಗಿ ಹೋಗಿದ್ದೀನಿ ಒಂಥರ. ಇದು ಏನಂದರೆ ಬುದ್ಧನ ಅಪರೂಪದ ವಿಗ್ರಹ ಇತ್ತಂತೆ ಇಲ್ಲೊಂದು. ಅದು ಏನಂದರೆ ಸುಮಾರು ದಳಗಳಿರುವಂಥ ಒಂದು ಕಮಲದಲ್ಲಿ ಬುದ್ಧ ಆಸೀನವಾಗಿರುವಂಥದ್ದು. ಮತ್ತು ವಿಶೇಷ ಅಂದರೆ ಸಪ್ತ ಸೂತ್ರಗಳನ್ನು ಅದರಲ್ಲಿ ಅವನು ಹೇಳ್ತಾ ಇರುವಂಥ ಒಂದು ಸಂಪೂರ್ಣವಾದ ಚಿತ್ರಣ ಆ ಒಂದು ವಿಗ್ರಹದಲ್ಲಿತ್ತಂತೆ. ಒಂದು ಹನ್ನೊಂದನೇ ಸೆಂಚುರಿ, ಹನ್ನೊಂದನೇ ಶತಮಾನಕ್ಕೆ ಒಳಪಟ್ಟಂಥದ್ದು, ಇನ್ನೊಂದು ಹನ್ನೆರಡನೇ ಶತಮಾನಕ್ಕೆ ಸೇರಿದ್ದು ಅಂತ ಹೇಳ್ತಾರೆ. ಆ ನಂತರದಲ್ಲಿ ಜರ್ಮನಿಯವರು ಅದನ್ನು ಕದ್ಕೊಂಡು ಹೋದ್ರಂತೆ. ಅವನೇನೋ ಅಲ್ಬರ್ಟ್ ಏನೋ ಹೆಸರು ಹಾಕಿದಾರೆ ಅಲ್ಲಿ ಒಳಗಡೆ, ಅವನು ಕದ್ಕೊಂಡು ಹೋಗ್ಬಿಟ್ಟಂತೆ. ಈಗಲೂ ಕೂಡ ಜರ್ಮನಿ ಮ್ಯೂಸಿಯಮಲ್ಲಿ ಸಂಪೂರ್ಣವಾಗಿ ಅದೇ ಥರ ಇಲ್ಲ, ಅದು ಸ್ವಲ್ಪ ಭಾಗ ಎಲ್ಲ ಭಿನ್ನ ಆಗಿದೆ, ಕಟ್ಕಟ್ಟಾಗಿದೆ. ಆದರೆ ಜರ್ಮನಿಯ ಒಂದು ಮ್ಯೂಸಿಯಮಲ್ಲಿ ಅದು ಇನ್ನೂ ಇದೆ ಅಂತ ಹೇಳ್ತಾ ಇದೆ, ಅಂದರೆ ಅಂತ ಅಲ್ಲಿ ಒಳಗಡೆ ಬರೆದಿದ್ದಾರೆ. ತುಂಬ ಪೇಂಟಿಂಗ್ಸ್ ಇದೆ, ಎಲ್ಲ ಹಾಳಾಗಿದೆ, ಅದು ವಿರೂಪ ಆಗಿದೆ, ಏನು ಅಂತ ಗೊತ್ತಾಗ್ತಾ ಇಲ್ಲ, ಅದೆಲ್ಲ ಆ ಥರ ಇದೆ. ಒಳಗಡೆ ಫೋಟೋಗ್ರಫಿ ಎಲ್ಲವಿಲ್ಲ, ಎಲ್ಲ ಅಂತ ತೋರಿಸ್ತಿದ್ದೆ. ಬನ್ನಿ ಮುಂದೆ ಹೋಗುವ. ಇದೆಲ್ಲ ಈ ಒಂದೊಂದು ಗುಹೆಗಳ ಒಳಗಡೆ ಏನಿದೆ ಗೊತ್ತಿಲ್ಲ, ಯಾಕಂದರೆ ಎಲ್ಲ ಕ್ಲೋಸ್ ಆಗಿದೆ, ಕ್ಲೋಸ್ ಮಾಡಿದ್ದಾರೆ. ಯಾವ ಕಾರಣಕ್ಕೆ ಕ್ಲೋಸ್ ಆಗಿ ಇಟ್ಟಿದ್ದಾರೆ ಗೊತ್ತಿಲ್ಲ. ಹಾಂ, ಸಿ this is Kittadi Kiran, <laughs> Malur Suman. ಓ, ಇಲ್ಲೊಂದಿದೆ ಒಳಗಡೆ. ಫೋಟೋಗ್ರಫಿ ಎಲ್ಲವೂ ಇರಲಿಕ್ಕಿಲ್ಲ. No photo, no touching. Okay. ಇಲ್ಲಿಯೂ ಕೂಡ ಹಾಗೆ ಬುದ್ಧನ ಇಪ್ಪತ್ತೊಂದು ಸೂತ್ರದ ಒಂದು ಕೆತ್ತನೆ ಇತ್ತಂತೆ. ಒಂದು ಕೆತ್ತನೆ ಮತ್ತೊಂದು ಬಾಗಿಲ ಮೇಲೆ ಒಂದು ಪೇಂಟಿಂಗ್ ಇತ್ತಂತೆ. ಅದನ್ನು ರಷ್ಯನ್ಸು ಅಪಹರಿಸ್ಕೊಂಡು ಹೋಗ್ತಾರೆ. ರಷ್ಯಾದವರು ಅದನ್ನು ಕದ್ಕೊಂಡು ಹೋಗ್ತಾರಂತೆ. ಅದನ್ನು ಕದ್ಕೊಂಡು ಹೋಗಿ ಈಗಲೂ ಕೂಡ ಅದು ರಷ್ಯಾದಲ್ಲಿದೆ ಅಂತ ಹೇಳ್ತಾರೆ. ಅವರನ್ನು ಕೇಳಿದ್ರೆ ನಮ್ಮಲ್ಲಿ ಇಲ್ಲ ಅದು ಅಂತ ಹೇಳ್ತಾರಂತೆ. ಅದು ಸ್ವಲ್ಪ ವಿವಾದದಲ್ಲಿದೆ. ಇಲ್ಲೆಲ್ಲ ಸ್ವಲ್ಪ ಓಪನ್ ಇದೆ, ಸಮಯ ಇಲ್ಲ ನಮಗೀಗ. ಹ್ಞೂ, ಇಲ್ಲಿ ಬುಕ್ಸ್ ಇದೆ, ಇದು ತಗೊಳ್ಳುವ. ಪ್ರೇರಣಮ್ಮ ನೋಡಿದ್ರಾ ಎಲ್ಲ? Thank you. ಇದು ನೋಡಿ, ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನಕ್ಕೆ ಸೇರಿದ ಅವಶೇಷಗಳು, ಅಳಿದುಳಿದ ಒಂದು ಪಳೆಯುಳಿಕೆಗಳಿದು. ತುಂಬ ಜನ ಬಂದು, ಬೇರೆ ಬೇರೆ ದೇಶದವರು ಬಂದು ಇಲ್ಲಿ ಮಾಡಿದ್ದೇನೆಂದರೆ ದೋಚಿದ್ದಷ್ಟೆ. ಇಲ್ಲಿರುವಂಥ ಕೆಲವೊಂದು ಅಪರೂಪದ ವಿಗ್ರಹಗಳನ್ನು, ಅಪರೂಪದ ಚಿತ್ರಣಗಳನ್ನು ಎಲ್ಲ ದೋಚ್ಕೊಂಡು ಹೋಗಿರೋಂಥದ್ದು ತಮ್ಮ ಕನ ದೇಶಕ್ಕೆ.
ಇದು ಮರುಭೂಮಿ, ಒಂದು ಕಡೆ ಮರುಭೂಮಿ, ಅಲ್ಲಿ ದೂರದಲ್ಲಿ ನಿಮಗೆ ಹಿಮಭರಿತ ಬೆಟ್ಟ ನೋಡಿ, ಹಿಮಾಲಯದ ಪರ್ವತ. ಇಲ್ಲಿ ಕೆಳಗಡೆ ನದಿ ಹರಿತಾ ಇರುತ್ತೆ. ಆ ಒಂದು ಹಿಮ ಕರಗಿ ನೀರಾಗಿ ನದಿಯಾಗಿ ಈ ಒಂದು ಮರುಭೂಮಿಯ ತಪ್ಪಲಲ್ಲಿ ಹರಿತದೆ. ಇದು ವಿಶೇಷತೆ ಇಲ್ಲಿದು. ನೋಡಿ, ಇದನ್ನು ಫ್ಲೇಮಿಂಗ್ ಮೌಂಟೇನ್ ಅಂತಾರಂತೆ. ಈ ಒಂದು ಪರ್ವತದ ಸಾಲನ್ನು, ಪರ್ವತವನ್ನು ಫ್ಲೇಮಿಂಗ್ ಮೌಂಟೇನ್ ಏನಕ್ಕಂದರೆ ಆ ಜ್ವಾಲೆ ಉರಿತಾ ಇರುವ ರೀತಿ ಒಂದು ಕಾಣುತ್ತೆ ಮಧ್ಯಾಹ್ನದ ಹೊತ್ತಿಗೆ ಬಿಸಿಲಲ್ಲಿ, ಉರಿ ಬಿಸಿಲಲ್ಲಿ ಅಂತ. ಅದಕ್ಕೋಸ್ಕರ ಫ್ಲೇಮಿಂಗ್ ಮೌಂಟೇನ್ ಅಂತಾರಂತೆ ಇದನ್ನು ನೋಡಿ. ಮತ್ತು ಬೇಸಿಗೆಯಲ್ಲಿ ತುಂಬ ಅತಿಯಾದ ಸೆಕೆ ಇರುತ್ತಂತೆ ಇಲ್ಲಿ.
ನಾವು ಉಳಿಯೋ ಹೋಟ್ಲಿಗೆ ಬಂತು ಈಗ. ಬೈಕ್ ಪಾರ್ಕಿಂಗ್ ಹಿಂದೆ ಅಂತ ಹೇಳಿದ್ರಪ್ಪ, ಇದೇ ಹೋಟ್ಲ್ ಅನ್ಸುತ್ತೆ. ಹ್ಞೂ, ಹಿಂದಿದೆ ಬೈಕ್ ಪಾರ್ಕಿಂಗ್, ಹಿಂದೆ ಹೋಗಿ ಅಂತ. ಹೋ, ಇಲ್ಲೇ ನಮ್ಮದು ಬೈಕ್ ಪಾರ್ಕಿಂಗ್. ಅಲ್ಲ, ಆಚೆ ಜಾಗಿಲ್ಲೇನು? ಆ ಕಡೆ ಹಾಕ್ಬಿಡೋಣ, ಅಲ್ಲೆಲ್ಲ ಆಗಲ್ಲ. ಅದೇ ಆ ಕಡೆ ಹಾಕೋಣ, ರೋಡ್ ಸೈಡ್ ಯಾಕೆ ಸುಮ್ಮನೆ ರಿಸ್ಕ್ ಅಲ್ಲ. ನಮ್ಮ ಗಾಡಿಯನ್ನು ಇಲ್ಲಿ ಪಾರ್ಕ್ ಮಾಡಿ ಇಲ್ಲಿ ನಿಲ್ಲಿಸಿ ಈಗ ಸೀದಾ ಹೋಗು ಒಳಗೆ ಬನ್ನಿ. ಇಲ್ಲೆಲ್ಲ ಕೆಲವು ಇಂಗ್ಲೀಷ್ ಬೋರ್ಡ್ ಕಾಣ್ತಾ ಉಂಟದಂತ, ಪ್ಲೇ ಬಾಯ್ ಶೋರೂಮ್. ಇಲ್ಲಿ ನೋಡಿ, agriculture bank of agricultural bank of China. ಅದು ಕೆಲವೊಂದು ಬೋರ್ಡು ಇಂಗ್ಲೀಷಲ್ಲಿ ಕಾಣ್ತದೆ, ಮತ್ತು ಎಲ್ಲ ಅವ್ರ ಭಾಷೆದೆ. ಹಾಂ, ಹೋಗುವ ಬನ್ನಿ ಈಗ ಒಳಗೆ. ಸರಿ, ಇವತ್ತು ನಾನು ಇಲ್ಲಿ ಉಳಿತೇವೆ. ಮತ್ತು ಹಾಗಾದರೆ ಮತ್ತೆ ಸಿಗುವ ನಾಳೆ ನಾಳೆ ಮತ್ತೆ ಪ್ರಯಾಣದಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.